ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ five paisa ವ್ಯಾಲೆಟಲ್ಲಿರುವಂಥ ಅಮೌಂಟನ್ನು ಯಾವ ರೀತಿ ಬ್ಯಾಂಕ್ ಖಾತೆಗೆ withdraw ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಸ್ಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ ಹೇಗೆ ಈ ಒಂದು ವ್ಯಾಲೆಟಲ್ಲಿರುವಂಥ ಅಮೌಂಟನ್ನು ನಿಮ್ಮೊಂದು ಬ್ಯಾಂಕ್ ಖಾತೆಗೆ withdraw ಮಾಡೋದಂತ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ನೀವು five paisa ಆ್ಯಪಲ್ಲಿ stock market ಹಾಗೆ ಮ್ಯೂಚುವಲ್ ಫಂಡಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದಂತ ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಬೇಕಿದ್ರೆ ಹೋಗಿ ಚೆಕ್ ಮಾಡ್ಬೋದು. ನೀವು ಇಲ್ಲಿ ಬೈ ಮಾಡಿರುವಂಥ ಶೇರನ್ನು ಸೆಲ್ ಮಾಡಿದಾಗ ಆ ಒಂದು ಅಮೌಂಟ್ ಬಂದು ನಿಮ್ಮ ಒಂದು five paisa ವ್ಯಾಲೆಟಲ್ಲಿ ಜಮಾ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ನನ್ನೊಂದು ವ್ಯಾಲೆಟಲ್ಲಿ ನೆಟ್ ಅವೈಲೇಬಲ್ ಮಾರ್ಜಿನಲ್ಲಿ ನೂರು ರೂಪಾಯಿ ಇದೆ, ನೋಡ್ತಾ ಇರ್ಬೋದು. ಅಮೌಂಟನ್ನು ನಾನೀಗ ಡೈರೆಕ್ಟಾಗಿ withdraw ಮಾಡ್ತೇನೆ. ಇಲ್ಲಿ withdraw ಅಂತ ಆಪ್ಷನ್ ಇದೆ, ಈ withdraw ಮೇಲೆ ಕ್ಲಿಕ್ ಮಾಡ್ತೇನೆ. withdraw ಮೇಲೆ ಕ್ಲಿಕ್ ಆದ ನಂತರ ಸ್ನೇಹಿತರೆ, ಇಲ್ಲಿ ನೋಟ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. Withdrawal request are processed only once a day from Monday Friday at three thirty P M ಅಂತಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಮೂರು ಮೂವತ್ತರೊಳಗೆ ನೀವು ಈ ರಿಕ್ವೆಸ್ಟನ್ನು ಪ್ರೊಸೆಸ್ ಮಾಡುತ್ತೆ ಅಂತ. ಹಾಗೆಯೇ ಹಾಗೆಯೇ ಇಲ್ಲಿ credit to your default bank account by six P M to seven thirty P M ಅಂತ ಇಲ್ಲಿ ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ನಿಮ್ಮೊಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುತ್ತೆ ಅಂತಲೇ ಕೊಟ್ಟಿದ್ದಾರೆ. ಸೊ ಈಗ ನಾನಿಲ್ಲಿ ನೂರು ರೂಪಾಯಿ ಅಮೌಂಟನ್ನು withdraw ಮಾಡ್ತೇನೆ. ನೂರು ರೂಪಾಯಿ ಅಂತ ಎಂಟರ್ ಮಾಡಿ ಇಲ್ಲಿ withdraw ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಈಗ withdraw ಸಕ್ಸಸ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, withdrawal ರಿಕ್ವೆಸ್ಟ್ ಸಕ್ಸಸ್ ಅಂತ ಬಂದಿದೆ. ಹಾಗೆಯೇ ಇಲ್ಲಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯಲ್ಲೂ ಕೂಡ ಈ ಒಂದು ಪೆಂಡಿಂಗಲ್ಲಿದೆ, ನೋಡ್ತಾ ಇರ್ಬೋದು, withdrawal ಅಮೌಂಟು ಪೆಂಡಿಂಗ್ ಇದೆ. ಸ್ನೇಹಿತರೆ, ಇದು ಪ್ರೊಸೆಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ವೇಟ್ ಮಾಡಿ ನೀವು. ಈ ರೀತಿಯಾಗಿ ಸ್ನೇಹಿತರೆ, ನೀವು five paisa ವ್ಯಾಲೆಟಲ್ಲಿರುವಂಥ ಅಮೌಂಟನ್ನು ಈಸಿಯಾಗಿ ನಿಮ್ಮೊಂದು ಬ್ಯಾಂಕ್ ಖಾತೆಗೆ ವಿತ್ಡ್ರಾವನ್ನು ಮಾಡ್ಕೋಬೋದು. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಸ್ಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅನ್ಕೋತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.